ನಿಮ್ದು ಪ್ರೆಗ್ನೆನ್ಸಿ ಫೋಟೋಶೂಟ್ ಆಗಿರ್ಬೋದು, ಬೇಬಿ ಫೋಟೋಶೂಟ್, ಒಂದೊಂದು ಒಂದೊಂದು ಥೀಮಲ್ಲಿ ಇತ್ತು. ಸೊ ಮಗು ನವರಾತ್ರಿ ಟೈಮಲ್ಲಿ ಹುಟ್ಟಿರೋದ್ರಿಂದ ದೇವಿ ಹೆಸರಲ್ಲಿ ಒಂದು ಆಲ್ರೆಡಿ ಏನಾದ್ರು ಪೆಟ್ ನೇಮ್ ಏನಾದ್ರು ಇಟ್ಟಿದ್ದೀರಾ?
<laughs> ತುಂಬ ಜನ ಇನ್ಫ್ಯಾಕ್ಟ್ ಹೇಳಕ್ಕೆ ಶುರು ಮಾಡ್ತಾ ಇದ್ದಾರೆ, ಲೈಕ್ ದೇವಿ ಹೆಸರು ಇಡಬೇಕು, ದೇವಿ ರೂಪದಲ್ಲಿ ಆ, ಮಗು ಹುಟ್ಟಿದೆ ನವರಾತ್ರಿ ಮೊದಲನೇ ದಿನ ಅಂತ. ಅದೆಲ್ಲ ಇನ್ನು ಡಿಸ್ಕಷನ್ಸ್ ಆಗಬೇಕಂದ್ರೆ ಸಮಯ ಎಲ್ಲ ನೋಡಿ ಅಕ್ಷರ ಎಲ್ಲ ಬರಬೇಕಲ್ಲ, ಅದೆಲ್ಲ ಇನ್ನೂ ಏನೂ ಚೆಕ್ ಮಾಡಿಲ್ಲ. ಈಗ ಅಷ್ಟೇ ಹಾಸ್ಪಿಟ್ಲಿಂದ ಆಚೆ ಹೋಗ್ತಾ ಇದೀವಿ ಅಷ್ಟೇ.
ಅಲ್ಲ, ಪೆಟ್ ನೇಮ್ ಇವಾಗ ಏನಂತ ಕರೀತೀರಾ ನೀವು?
ಪೆಟ್ ಇವರು <laughs>
ನಾನು ನಾನು ಕುಕ್ಕಿ ಅಂತ ಕರಿತಾ ಇದ್ದೀನಿ. ಹಾಂ, ಎಲ್ಲರೂ ಯಾಕೆ ಕುಕ್ಕಿ ಯಾಕೆ ಕುಕ್ಕಿ ಅಂತ. ಅಷ್ಟೊತ್ತಿಗೆ ಯಾರೋ ಒಬ್ರು ನರ್ಸ್ ಬಂದು ಯಾಕೆ ಕುಡ್ಕಿ ಅಂತ ಇಟ್ಟಿದ್ದೀರಾ ಅಂತ. ಅಲ್ಲ, ಕುಕ್ಕಿ ಅಂದರೆ ಈ ಬಿಸ್ಕೆಟ್ ಕುಕ್ಕಿ ನನಗೆ ತುಂಬ ಇಷ್ಟ. ಕುಕ್ಕೀಸ್ ಅಂತೀವಲ್ಲ, ಅದು ತುಂಬ ಇಷ್ಟ. ಅದಕ್ಕೆ ಕುಕ್ಕೀಸ್ ಅಂತ ಇಡೋದು.
ಮೇ ಬಿ ಟ್ವಿನ್ಸ್ ಇಟ್ಟಿದ್ರೆ ಕುಕ್ಕೀಸ್ ಅಂತ ಕರಿಬೋದು.
ಅದಕ್ಕೆ ಇವಾಗ ಇದು ಬರೀ ಕುಕ್ಕಿ ಅಂತ ಇಟ್ಟಿದ್ದೀವಿ. ಇವ್ರಿಗೆ ಇಷ್ಟ ಇಲ್ಲ, ಇವ್ರ ತಂಗಿ ಅಲ್ಲ ಅಕ್ಕಂದು ನಾಯಿ ಮರಿ ಹೆಸರು ಕುಕ್ಕಿ ಅಂತೆ. ಸೊ ಅದಕ್ಕೆ ಬೇಡ ಅಂತಂದರೆ, ಬಟ್ ನನಗೆ ಇಷ್ಟ, ಅದಕ್ಕೆ ನಾನು ಕುಕ್ಕಿ ಅಂತಲೇ ಕರೀತಾ ಇದ್ದೀನಿ. ಅದು ಒಬ್ಬೊಬ್ರು ಒಂದೊಂದು ಇಟ್ಬಿಟ್ಟಿದ್ದಾರೆ. ಇವರು ನನ್ನ ಸಿಸ್ಟರು ಏನದು ಚಿನ್ನಕ್ಕ ಅಂತಿಟ್ಟಿದ್ದ, ಚೂಪಕ್ಕ ಅಂತ, ಒಬ್ಬರು ಗೊಂಬಚ್ಚಿ ಅಂತ ಕರೀತಾರೆ.
ಚುಪ್ಪಕ್ಕ ಇಸ್ ಮಾವ, ನಮ್ಮ ಮಾವ ಚುಪ್ಪಕ್ಕ, ಒಬ್ಬೊಬ್ರು ಒಂದೊಂದು ಹೆಸರು.
ಸೊ ಇವ್ರು ಇವ್ರನ್ನ ಕೇಳ್ತೀನಿ, ಯಾವ್ದು ಹೆಸರು ಇಷ್ಟ ಅದನ್ನೇ ಫಿಕ್ಸ್ ಮಾಡ್ತೀವಿ ಆಮೇಲೆ.